ಹಲೋ ಓ,
ಕಂದ, ನಿನಗೆಲ್ಲ ಒಳ್ಳೇದ್ ಮಾಡಿದ್ದೀನಲ್ಲ, ನನ್ನೇನು ಕಾಣಕ್ಕೆ ಬರ್ಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂತ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದ್ ಮಾಡಿದ್ದೀನಲ್ಲೋ ಕಂದ.
ಇದು ಫುಲ್ ಮಾಡಿದೆ ನಿನ್ ತಾಯಿ ನಾಯ್ಕ, ನಿನ್ ಮೂಸಿಗೆ ನಾನ್ ತುಣ್ಣೆ ನಿಮ್ಮ ಅಮ್ಮನ್ ತುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ ಹೂಸ. ಮೂರ್ ತಿಂಗಳಲ್ಲೇ ಐತೆ, ಮೂರ್ ತಿಂಗಳಾಯ್ತು ಅಚ್ಚುಕಟ್ಟಾಗಿ.
ಕಂದ ಕಂದ,
ಮತ್ತೆ ನಮ್ಮ ಕಂಡಗ್ ನಾನ್ ತುಣ್ಣೆ ಇಕ್ಕ.
ಯಾಕೋ ಕಂದ?
ನೀನ್ ಎಲ್ಲ ಹೇಳ್ಕೊಂಬಂದ್ರೆ ಅವ್ರು ನನ್ಗೆ ಒಂದ್ ಓಟ್ ಹಾಕ್ತಾರ.
ಏ ನರಸಿಂಹರಾಜು,
ಓ,
ನೀನು ರತ್ನಮ್ಮನ್ ಮಡಿಕೊಂಡಿರೋದು ಸತ್ಯ, ಲಕ್ಷ್ಮಮ್ಮನ್ ಮಡಿಕೊಂಡಿರೋದು ಸತ್ಯ.
ಅಯ್ಯೋ ತಾಯಿನ ಹಾಕಿ ಒಂದೂವರೆ ಲಕ್ಷ ದಿನ ಬರೀ ರತ್ನಮ್ಮ ಲಕ್ಷ್ಮಿ ಮುಂದೆ ಹೇಳ್ಕೊಂಡ್ ನೀನ್ ಯಾರು ಬೆಂಕಿ ಅಲ್ವಲ್ಲ ಸ್ವಾಮಿ?
ಹಲೋ
ನಮ್ಗೆ ಯಾರು ಓಟ್ ಹಾಕ್ತಾರೆ ಕೆರೆಗೆ ಕೂಡ.
ಸರ್, ಅವ್ರಿಗೆ ಏನ್ ಹೆಂಡತಿ problem, gents problem, ladies problem sir ಅದು.
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾ, ನಾನ್ ಬಂದೆ ನಿಂತಿಕಕ್ಕೆ ಇಲ್ಲ.
ತಾಯಿ ನಾಯ್ಕ ಕ್ಯಾಯ, ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ಬರಿಗಾಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತೆ.
ಹಲೋ,
ಥೋ ನಮ್ಮ ಏನ್ ಮಾತು ಅಂತ ಆಡ್ತಾನೆ ನಮ್ಮ
ಮತ್ತೀಗ ಅವ್ರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನ್ ಬಂದೆ, ನಿನ್ ತಿಕ್ಕಕ್ಕೆ ಇಲ್ಲ ಶಾಪ್ ಒಳಗ್ ಹಾಕೊಂಡು.
ಶ್ಯಾಂಪ್ ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ. ಶಾಂಪು ಜಾರ್ತೈತೆ.
ಅಂಕಲ್
ಯಾರು ಹೇಳಿ?
ಊಟ ಆಯ್ತಾ ಅಂಕಲ್?
ಯಾರು ಹೇಳಿ?
ನಾನು ಮಂಜಾಕ್ಷಿ ಅವ್ರ ಮಗಳು, ಬೆಳಗ್ಗೆ ಫೋನ್ ಮಾಡಿದ್ವಲ್ಲ.
ಅದೇ ಗಂಡ ತೀರೋಗಲ್ಲ
ಹ್ಞೂ ಹ್ಞೂ
ನಿಮ್ಮ ಅಮ್ಮಗೆ.
ಅಂಕಲ್, ಆ ಥರ ಮಾತಾಡಬೇಡಿ ಅಂಕಲ್,
ಹಾ,
ಆ ಥರ ಮಾತಾಡಬೇಡಿ ಅಂಕಲ್.
ಏನು ಯಾಕೆ ಹೇಳಿ?
ಅಲ್ಲ, ನಮ್ ನಮ್ಮ ಮಮ್ಮಿ ಮಾತಾಡ್ತದಂತೆ ವನಜಾಕ್ಷಿ ಅವರು.
ವನಜಾಕ್ಷಿ,
ಹಾ.
ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಆ ಮುನುಗು ಹೆಣ್ಣು, ಏಳೇ ಸಖಿ ಮಕರಂದನ ನಿರಗ ಬಾಳ ಹಣ್ಣು, ಏಳೇ ಮಕರಂದನ ನಿರಗ ಬಾಳಲ ಹಣ್ಣು, ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ನನ್ನ ಕಣ್ಣು.
ಸಾರ್,
ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹ್ಮ್, ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು.
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದ್ಲು ಕೇಳಿಸ್ ಸಮೀರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದ್ಲು ಕೇಳಿಸಿದ್ರಲ್ಲ ಆ ಸಮೀರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸ್ವಾಮಿರ?
ಥೋ ಹ್ಞೂ ಕಣೋ.
ಹಾ ಹೇಳಿ.
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ ಎಳದೆ ಹೇಳಿ ಜಲ್ದು, ಮಳೆ ಐತೆ.
ಏನ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಟ್ಟಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಟ್ಟಿದ ಮೇಲೆ.
ಹ್ಮ್ ಹ್ಮ್ ನೀನ್ ತಾಯಿನ ಕಿತ್ಕೊಂಡ್ ಬಿಡು ಬಿಡು. ನಿಮ್ಮ ಹುಚ್ಚು ನಿಮ್ಮ ನಿಮ್ಮ ಮಟ್ಗೆ ಆನಂದ ಹೋಗೋಣ ಮೂರ್ ಸಲ ಕೆರೆ ಹೊಡ್ಕೊಂಡು ಹೋಗ್ಬೇಕ ಊಸಿನ ತಾಯಿನ ಕ್ಯಾ ನಮ್ಮನ್ನ ಎಲ್ಲ ಓದ್ತಾವಲು ಬರೀ ನಮ್ದು ಇದೇ ಆಗಿ ಓದ್ ಕರ್ಮ ಇವನು ನಾವು ಸುಳ್ಳಿಗ್ ನಾನ್ ಸುಮ್ಮನೆ ಕಚ್ಕಟ್ಟಾಗಿ ದೇವಸ್ಥಾನ ಬಿಡಲ್ಲ ತಾಯಿನ.
ಯಾಕೋ ಕಂದ ಎಲ್ಲೋದ ಏನಾಯ್ತು
ಇದು ಎಲ್ಲ ಇದು ನಿಮ್ಮೊಬ್ರಿಗೆಲ್ಲ ಸ್ವಾಮಿ, ನಮ್ ಕಡೆ ಎಲ್ಲ ಗ್ಯಾಸ್ಟ್ರಿಕ್ ಆಗ್ಯಾವ ಬೇಜಾನ್ ಜನಕ್ಕೆ.
ನಿನ್ಗೆ?
ಯಾರು ನಮ್ಮ ಹುಡುಗ ಜಾಸ್ತಿ ಬಿಟ್ಟು ಬಿಟ್ಟು ನನಗೂ ಹಂಗೆ ಒಂದು ಸ್ಟಾರ್ ಸ್ವಾಮಿ ಒಂದ್ ನಾಲ್ಕೈದು ಸಲ.
ಹೌದಾ?
ಹ್ಞೂ ಸ್ವಾಮಿ.
ಮತ್ತೆ ಈಗ ವ್ಯಾಪ್ತಿ ಪ್ರದೇಶದ ದೂರ ಇದ್ದಾರೆ ಅಂತ ಈಗ ಹೆಂಗ ಮಾತಾಡ್ತಿದೀಯಾ
ತಾಯಿನ ಹಾಕ್ತೇವು ಹಂಗಂದ ಅಲ್ವಾ?
ಕಂದ?
ಓ
ಜಾಸ್ತಿ ತಲಾಟೆ ನನ್ನ ಹತ್ರ ಮಾತಾಡಿದ್ರೆ ಮಾತಾಡಕ್ ನಾಲ್ಗೆ ಇರಬಾರ್ದು, ಮಾತಾಡಕ್ ನಾಲ್ಗೆ ಇರಬಾರ್ದು, ಓಡಾಡಕ್ಕೆ ಕಾಲಿರ್ಬಾರ್ದು, ದುಡ್ಡು ಯಾರು ಕೊಡಬಾರ್ದು, ಮನೆಯಲ್ಲಿ ಶಾಂತ ಪ್ರಾಬ್ಲಮ್.
ಅಲ್ಲ ಸ್ವಾಮಿ, ಅಲ್ಲ
ಏನಕ್ಕೆ ಮಕ್ಕಳಾಗ್ತಿಲ್ಲ?
ಮೂರ್ ದಿನ ಕಳಿಸ್ರಿ.
ಯಾರ ಹತ್ರ? ನಿಮ್ಮ ಹತ್ರಕ್ಕ?
ಓ
ನೀವ್ ಮಾಡ್ತೀರಾ?
ಓ ಓ ಓ
ಎಷ್ಟ್ ದಿವ್ಸ ಮಾಡ್ತೀರಾ?
ಮೂರ್ ದಿನ.
ಹಲೋ ಸರ್, ಅವ್ರ ಯಜಮಾನ್ರೇನ್ ಬೇಡವಾ?
ಹಾ ಹಲೋ ಅವ್ರ ಯಜಮಾನ್ರು ಅವ್ರನ್ನ ಕಳ್ಸಿಕೊಡ್ರಿ, ಆಯುರ್ವೇದಿಕ್ ಐತೆ ನಮ್ಮ ಹತ್ರ.
ಹೌದಾ?
ಹ್ಮ್.
ಈಗ ಅವ್ರಿಗೆ ಏನಕ್ಕೆ ಸರ್ ಮಕ್ಳಾಗ್ತಿಲ್ಲ?
ಅವರು ಅವರೇ ಸುಮ್ಮನೆ ನೀನ್ ಯಾಕೆ ಹಿಂಗ ಆಡ್ತೀಯ?
ಯೋ, ಅವರು ನನ್ನ ಹತ್ರಕ್ ಬಂದಿದ್ಕೆ ನಾನ್ ನಿಮ್ಮ ಹತ್ರ ಕಳ್ಸಿದ್ದು.
ಹಾ, ನನಗೆ ಗೊತ್ತಿಲ್ಲ, ನನಗೆ ಟ್ರೀಟ್ಮೆಂಟ್ ಕೊಡು ನನಗೆ.
ಹ್ಞೂ, ಮತ್ತೀಗ ಅವರು ನನ್ನ ಹತ್ರ ಕೇಳಿದ್ರು ಯಾರ ಒಳ್ಳೆ ಡಾಕ್ಟರ್ ಇದ್ರೆ ಹೇಳು ಅಂತ.
ನೀನೇ ನೀನೇ ಅವ್ರಿಗಿಂತ ಮೊದ್ಲು ನಿನಗೆ ಮಕ್ಕಳಾಗ ನಂಗೆ ಆಡ್ತೀಯ?
ಹಲೋ ಸ್ವಾಮಿ, ಹಲೋ
ಅವರು ಅವ್ರಿಗೆಲ್ಲ ಹೇಳಿದ್ದೀನಿ ನಾನು.
ಹಲೋ ಹಲೋ
ಹಲೋ ಹಲೋ
ದೊಡ್ಡಪ್ಪ, ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆ ಹಸು ತಗೊಂಡು ಹಂಗೆ ಟಾಟಾ ಏಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ಒಂದು ನೀರು ಕುಡಿಯೋಕೆ ತಣ್ಣಗಿರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ. ಬರ್ಬೇಕಾದ್ರೆ ಟಾಟಾ ಏಸಿಗೆ ಹಾಕೊಂಡ್ ಬಾ, ಟಾಟಾ ಏಸಿಗೆ ಹಾಕೊಂಡ್ ಬರ್ಬೇಕಾದ್ರೆ ಹಂಗೇನೆ ಒಂದಿಷ್ಟು ಹುಲ್ಲು ಹಾಕೊಂಡು ಬಂದು ಮಂತಕ್ಕೆ ತಗೊಂಬಂದು ಮಂತವಿಂದ ತಿರ್ಗಾ ತಗೊಂಡೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲ ಕಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಾ ಬೆಳಿಗ್ಗೆ ಎದ್ದೋಗ್ಬಿಟ್ಟು ತಿರ್ಗಾ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬೇಕಂತೆ. ಅಷ್ಟೊತ್ತಿಗೆ ನಾವು ಎಲ್ಲ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಬಂದಾದ್ಮೇಲೆ ನೀನು
ನಿಲ್ಸ್ ಮಾತಾಡು, ನೀನ್ ನಿಲ್ಸು ಅಲ್ಲಿಗೆ. ಇವಾಗ ನಿಂಗೆ ಮಾತಾಡು, ಯಾರು ನೀವು? ಒಂದೇ ಸಮಯ ನೀನ್ ಪಿಡಿಸ್ ಬಂದವ್ರು ಮಾತಾಡ್ದಂಗೆ ಮಾತಾಡಿದೆ.
ಮತ್ತೆ ಅಲ್ಲೇ ನೋಡು, ಒಂದು ತಲೆನೋವು ಬಂದೈತೆ ಈಗಲೇ ಮತ್ತೇನಿಂದ. ಹ್ಞೂ ನನಗೆ ಯಾರೋ ಇವರೆಲ್ಲ ಸೀನಿಯರ್ಸ್ ಹಾಕಿದ್ದೀನಿ ನಾನು.
ಹಲೋ ಏ ತ ನೋಡು
ತಿಕ್ಲು ರಾತ್ರಿ ಕುಡ್ದು ರಾತ್ರಿ ಕುಡ್ದು ಬಿಡ್ತಾರಲ್ಲಮ್ಮ, ಕುಡ್ದು ಈಗ ನಮ್ಮ ತಲೆ ತಿಂದು ಅದಕ್ಕೆ ಮಾತ್ರೆಗಳು ನುಂಗೋದು ನಾನು.
ದೊಡ್ಡಪ್ಪ ಏ ತಗ ದೊಡ್ಡಪ್ಪ ಬೈತೈತ್, ನೀನೇ ಮಾತಾಡು.
ಅಲ್ಲ ದೊಡ್ಡಪ್ಪ, ಎಲ್ಲಿದ್ದೀಯಾ?
ಯಾರವ
ನಾನು ಲಕ್ಷ್ಮಿ ಮಗಳು.
ರಾಂಗ್ ನಂಬರಿಗೆ ಮಾಡಿದ್ ನೋಡು ಲಕ್ಷ್ಮಮ್ಮ. ಇಲ್ಲ ಬಿಟ್ಬಿಟ್ಟೆ ಇವಾಗ, ಬಿಟ್ಬಿಟ್ಟೆ ಬಿಟ್ಟಿಲ್ಲ
ಇಲ್ಲ, ರಾಂಗ್ ನಂಬರ್ಗೇನು ಮಾಡಿಲ್ಲ.
ಹಲೋ ದೊಡ್ಡ
ಬಿಟ್ಬಿಟ್ಟಿದ್ದೀನಿ ಬಿಟ್ಬಿಟ್ಟಿದ್ದೀನಿ. ರಾಂಗ್ ನಂಬರಿಗೆ ಮಾಡಿದ್ರು ನೋಡು, ಈಗ ಬಿಟ್ಬಿಟ್ಟೆ ನಾನು.
ಅಲ್ಲ ದೊಡ್ಡಪ್ಪ ದೊಡ್ಡಪ್ಪ
ಓ
ಬಿದ್ದು ಬರ್ಬೇಕಾದ್ರೆ ಹಂಗೆ ಬೆಳಗ್ಗೆ ಹಾಲು ಕರೆದ್ಬಿಟ್ಟು ಅದು ಎಷ್ಟು ಬಂದಿದ್ದು ಪಾಯಿಂಟ್ ಎಲ್ಲ ನೋಡ್ಕೊಂಡು ಬುಕ್ ತಗೊಂಡೋಗಿ ಅದು ಎಷ್ಟು ಲೀಟ್ರ್ ಆಗೈತೆ ಅಂತ ಬರ್ಸ್ಕೊಂಡು ದುಡ್ಡು ಇಸ್ಕೊಂಡು ಹಂಗೆ ತುಮಕೂರ್ಗೆ ಹೋಗ್ಬಿಟ್ಟು ಒಂದು ಪಾಕಿಟು ಬೂಸನೂ ಮೊಸರು ಎಲ್ಲ ತಗೊಂಡು ಬರ್ಬೇಕಂತೆ. ಬರ್ಬೇಕಾದ್ರೆ ಹಂಗೆ ಆಟ ಮಾಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೇನೆ ಕೋಳಿಗೆ ತಗೊಂಡು ಒಂದು ಕೋಳಿ ತಂದು ಕಟ್ ಮಾಡಿಸ್ಕೊಂಡು ಫಾರಂ ಕೋಳಿನ ಒಂದು ಬೈಲರ್ ಕೋಳಿನ ತಗೊಂಡು ಕಟ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಬರ್ಬೇಕಾದ್ರೆ ತಿರ್ಗಾ ಇದು ಮಾಡ್ಕೊಂಡು ಇಲ್ಲೋಡು ಹೋಗ್ಬೇಕಾದ್ರೆ ಪಾ ಒಂದು ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೊಂಡು ಇಲ್ಲಂದ್ರೆ ನಿನ್ಗೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ಬೈಲರ್ ಕೋಳಿ ತಗೋ.
ನಾನೀಗ ಈಗ ನೀನ್ ಹೇಳ್ತೀನಿ, ನೀನ್ ಹೇಳ್ತಾ ಇರೋದು ಯಾವ್ದು ನಾನು ಏನು ಮಾಡಿಲ್ಲ ನಾನು. ನೀನ್ ನಿಮ್ಮ ಊಟ ನೀನ್ ನಿಮ್ಮ ಅಮ್ಮನ್ ಏಯ್ ನನಗೆ ಯಾವ್ದು ಏನು ಮಾಡಿಲ್ಲ ನಾನು. ನಾನು ಸೀನಿಯರ್ಸನ್ನು ಸಾಕನಲ್ಲ, ಏನೂ ಇಲ್ಲ. ನಾನು ಹೊಟ್ಟೆ ಸಾಕೊಂಡ್ರೆ ಸಾಕಾಯ್ತು ನನಗೆ. ನಮ್ಮ ಸೀನಿಯರ್ಸನ್ನು ಇಲ್ಲ, ಮೇವು ಇಲ್ಲ, ಯಾತ್ರದ್ದು ಇಲ್ಲ. ಏಯ್
ಬೈಲರ್ ಬೈಲರ್ ಕೋಳಿ ಇಷ್ಟ ಆಗಲಿಲ್ಲ ಅಂತಂದರೆ ಫಾರಂ ಕೋಳಿನ ತಗೋ. ಯಾವ್ದೋ ತಗೊಂಡು ಬರ್ಬೇಕಾದ್ರೆ ಅದು
ಹಂಗೆ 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 ಮಾತಾಡ್ತಾ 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 ಹಂಗೆ ಮುಸ್ಲಿಂ ತುಳ್ನಾಕಿ ಮೂರು ದಿನದಿಂದ ಅಚ್ಚುಕಟ್ಟಾಗಿದ್ದೆ ನಾನು.
ಹಾಂ ಬರ್ಬೇಕಾದ್ರೆ ಫಾರಂ ಕೋಳಿನ ಮೊಟ್ಟೆನ ಬೇರೆ ಹಾಕ್ಸ್ಕೊಂಡು ಕವರ್ಗೆ ಬಾ. ತಿರ್ಗಾ ಆಮೇಲೆ ಫ್ರೈ ಫ್ರೈ ಮಾಡೋಕ್ಕೆ ಪ್ರೇ ಮಾಡೋಕ್ಕೆ ಪ್ರೇ ಮಾಡೋಕ್ಕೆ ಪ್ರೇ ಪ್ರೇ ಮಾಡೋಕ್ಕೆ ಬೈಲರ್ ಕೋಳಿ ತಗೊಂಡು ಬೈಲರ್ ಕೋಳಿ ತಗೊಂಡು ಅದನ್ನೆಲ್ಲ ಕಟ್ ಕಟ್ ಮಾಡಿಸ್ಕೊಂಡು ತಿರ್ಗಾ ಮೊಟ್ಟೆ ಅದು ಬೇರೆ ಬೇರೆ ಹಾಕ್ಸ್ಕೊಂಡು ಬರ್ಬೇಕಂತೆ.
ಅಯ್ಯೋ ಹಾ
ಬರ್ಬೇಕಾದ್ರೆ ಒಂದು ಚಿಕನ್ ಕಬಾಬ್ ಪ್ಯಾಕೆಟನ್ನು ಚಿಕನ್ ಮಸಾಲ ಪ್ಯಾಕೆಟು ತಗೊಂಡು ಬರ್ಬೇಕಂತೆ.
ಹಾ
ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಗಾಡಿಗೆ ಬರ್ಬೇಕಂತೆ. ಗಾಡಿಗೆ ಬರ್ಬೇಕಾದ್ರೆ ಏನೋ ಬಿದ್ದು ಕೈ ಕಾಲೆಲ್ಲ ಮುರ್ಕೊಂಡು ಆಮೇಲೆ ಕ್ಲೀನಾಗಿ ನೋಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೆ ಅಮಾವಾಸ್ಯೆ ಹಿಂದೆ ಮುಂದೆ ಆಮೇಲೆ ನಿಂಗೆ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ. ಹಂಗೆಲ್ಲ ನೋಡ್ಕೊಂಡು ಬಸ್ಸು ಬಸ್ಸಿಗೆಲ್ಲ ಸಿಕ್ಬಿಟ್ಯಾ? ಹಾಂ ನನಗೆ
ಅಯ್ಯ ನೀನ್ ನಿಮ್ಮ ಅಮ್ಮನ ಹಾಕ ನಿಮ್ಮ ಅಮ್ಮ ನಿಮ್ಮ ಅಮ್ಮನ ದೈಸಿದ ಅಷ್ಟನೇ ತಗಕ್ಕೆ ನಿಮ್ಮ ಅಮ್ಮ. ನಾನು ಯಾರು ನೀನು?
ಹಾಂ ಬ ಹಂಗೆ ಬರ್ಬೇಕಾದ್ರೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು ಒಂದು ಕಬಾಬ್ ಪ್ಯಾಕೆಟ್ ತಗೊಂಡು
ಏಯ್ ಕುಡುಕು ನನ್ನ ಮಕ್ಕಳ್ರ, ನಿಮ್ಮ ಕುಡುಕು ಕುಡುಕು ನನ್ನ ಮಕ್ಕಳ್ರ ಇಕ್ರ ಫೋನ ನಿಮ್ಮ ಇಕ್ರ.
ಹಾಂ ಬರ್ಬೇಕಾದ್ರೆ ಹಂಗೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು.